ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಸಾಮಾನ್ಯವಾಗಿ ಕೆಲವು ಬ್ಯಾಂಕುಗಳು ಅಥವಾ ಹಣಕಾಸು ಸಂಸ್ಥೆಗಳು ಒಬ್ಬ ವ್ಯಕ್ತಿಗೆ ಸಾಲವನ್ನು ಕೊಡುವ ಸಮಯದಲ್ಲಿ ಜಾಮೀನುದಾರರಿಂದ ಸಹಿಯನ್ನು ಪಡೆದುಕೊಳ್ಳುತ್ತೆ. ಹೌದು, ಬ್ಯಾಂಕುಗಳು ಒಬ್ಬ ವ್ಯಕ್ತಿಗೆ ವೈಯಕ್ತಿಕ ಸಾಲ ಅಥವಾ ಬೇರೆ ಯಾವುದೇ ರೀತಿಯ ಸಾಲವನ್ನು ನೀಡುವ ಸಮಯದಲ್ಲಿ ಜಾಮೀನುದಾರರಿಂದ ಸಹಿಯನ್ನು ಪಡೆದುಕೊಳ್ಳುತ್ತೆ. ಜಾಮೀನುದಾರ ಆತ ಪಡೆದುಕೊಂಡ ಸಾಲಕ್ಕೆ ಜವಾಬ್ದಾರಿಯನ್ನು ಪಡೆದುಕೊಳ್ಳುತ್ತಾನೆ. ಆದರೆ ಬ್ಯಾಂಕಿನಲ್ಲಿ ಸಾಲವನ್ನು ಮಾಡಿದ ವ್ಯಕ್ತಿ ಆ ಸಾಲವನ್ನು ತೀರಿಸದೇ ಇದ್ದರೆ ಅದಕ್ಕೆ ಜಾಮೀನು ಹಾಕಿದವರು ಆ ಸಾಲವನ್ನು ತೀರಿಸಬೇಕು. ಸಾಲಕ್ಕೆ ಜಾಮೀನು ಹಾಕಿದವರು ಆ ಸಾಲಕ್ಕೆ ಯಾವ ರೀತಿಯಲ್ಲಿ ಹೊಣೆಗಾರಿಕೆಯನ್ನು ಪಡೆದುಕೊಳ್ಳುತ್ತಾರೆ? ಬ್ಯಾಂಕಿನ ಸಿಬ್ಬಂದಿಗಳು ಸಾಲಕ್ಕೆ ಜಾಮೀನು ಹಾಕಿದವರಿಗೆ ಕರೆ ಮಾಡಿ ಸಾಲವನ್ನು ವಸೂಲಿ ಮಾಡಬಹುದಾ? ಇದಕ್ಕೆ ಸಂಬಂಧಪಟ್ಟಂತೆ ಭಾರತೀಯ ರಿಸರ್ವ್ ಬ್ಯಾಂಕ್ ಯಾವ ನಿಯಮಗಳನ್ನು ಜಾರಿಯಲ್ಲಿದೆ? ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ವಿಡಿಯೋವನ್ನು ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ ಮತ್ತು ಈ ಮಾಹಿತಿಯನ್ನು ಬ್ಯಾಂಕಿನಲ್ಲಿ ಸಾಲವನ್ನು ಜಾಮೀನು ಹಾಕುವವರು ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ. ಸ್ನೇಹಿತರೆ, ಭಾರತೀಯ ರಿಸರ್ವ್ ಬ್ಯಾಂಕಿನ ನಿಯಮದ ಪ್ರಕಾರ ಬೇರೊಬ್ಬರು ಸಾಲವನ್ನು ಖಾತರಿಪಡಿಸುವ ಅಥವಾ ಸಾಲಗಾರರನ್ನು ಪಾವತಿಸಲು ವಿಫಲವಾದರೆ ಬ್ಯಾಂಕಿಗೆ ಪಾವತಿಸುವ ಭರವಸೆ ನೀಡುವ ವ್ಯಕ್ತಿಯ ಗ್ಯಾರಂಟಿ ಎಂದು ಕರೆಯುತ್ತಾರೆ. ಬೇರೆಯವರು ಸಾಲಕ್ಕೆ ಗ್ಯಾರಂಟರ್ ಆಗುವುದು ಒಂದು ಗಂಭೀರವಾದ ಹಣಕಾಸಿನ ಜವಾಬ್ದಾರಿಯಾಗಿದೆ. ಸಾಲವನ್ನು ಮಾಡಿದವನು ಡಿಫಾಲ್ಟ್ ಆಗಿದ್ದರೆ ಬ್ಯಾಂಕಿನ ಸಿಬ್ಬಂದಿಗಳು ಮೊದಲು ಆತನಿಂದ ಸಾಲವನ್ನು ವಸೂಲಿ ಮಾಡಲು ಪ್ರಯತ್ನ ಮಾಡುತ್ತೆ. ಆದರೆ ಆತ ಸಾಲವನ್ನು ಮರುಪಾವತಿ ಮಾಡದೇ ಇದ್ದರೆ ಖಾತೆದಾರರಿಗೆ ಆದರೆ ಅಂದರೆ ಜಾಮೀನುದಾರರಿಗೆ ಒತ್ತಡವನ್ನು ಹಾಕಲು ಸಿಬ್ಬಂದಿಗಳು ಮುಂದಾಗುತ್ತಾರೆ. ಬೇರೆಯವರ ಸಾಲಕ್ಕೆ ಜಾಮೀನು ಹಾಕುವುದು ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಕೂಡ ದೊಡ್ಡ ಪರಿಣಾಮವನ್ನು ಬೀರುತ್ತೆ. ಆ ವ್ಯಕ್ತಿ ಸಾಲವನ್ನು ಸರಿಯಾದ ಸಮಯಕ್ಕೆ ತೀರಿಸದೇ ಇದ್ದರೆ ನಿಮ್ಮ ಸಿಬಿಲ್ ಸ್ಕೋರ್ ಕಡಿಮೆಯಾಗುತ್ತೆ. ಈ ಕಾರಣಗಳಿಂದ ಬೇರೆ ಯಾವುದೇ ವ್ಯಕ್ತಿ ಒಬ್ಬ ವೈಯಕ್ತಿಕ ಸಾಲ ಜಾಮೀನು ಹಾಕುವ ಮುನ್ನ ನೀವು ಸರಿಯಾಗಿ ಆತನ ಬಗ್ಗೆ ತಿಳಿದುಕೊಳ್ಳಬೇಕು. ಸಾಲವನ್ನು ಪಡೆದುಕೊಂಡು ವ್ಯಕ್ತಿ ಆ ಸಾಲವನ್ನು ತೀರಿಸದೇ ಇದ್ದರೆ ಬ್ಯಾಂಕಿನ ಸಿಬ್ಬಂದಿಗಳು ಬೇರೆ ದಾರಿ ಇಲ್ಲದೆ ಗ್ಯಾರಂಟರ್ನಿಂದ ಸಾಲ ಮರುಪಾವತಿಗೆ ಬೇಡಿಕೆಯನ್ನು ಇಡುತ್ತಾರೆ. ಭಾರತೀಯ ರಿಸರ್ವ್ ಬ್ಯಾಂಕಿನ ನಿಯಮದ ಪ್ರಕಾರ ಸಾಲವನ್ನು ಪಡೆದುಕೊಂಡ ವ್ಯಕ್ತಿ ಆ ಸಾಲವನ್ನು ತೀರಿಸದೇ ಇದ್ದರೆ ಅದಕ್ಕೆ ಜಾಮೀನುದಾರನು ನೇರವಾಗಿ ಹೊಣೆಯಾಗುತ್ತಾನೆ. ಕೆಲವು ಸಂದರ್ಭದಲ್ಲಿ ಜಾಮೀನು ಹಾಕಿದವರು ಆ ಸಾಲವನ್ನು ತೀರಿಸಬೇಕಾಗುತ್ತೆ. ಬ್ಯಾಂಕುಗಳು ನ್ಯಾಯಯುತವಾಗಿ ಮತ್ತು ಪಾರದರ್ಶಕವಾಗಿ ಈ ಪ್ರಕ್ರಿಯೆಯನ್ನು ನಡೆಸುತ್ತೆ. ಬ್ಯಾಂಕುಗಳು ಯಾವುದೇ ಸಾಲವನ್ನು ವಸೂಲಿ ಮಾಡುವ ಮುನ್ನ ಗ್ಯಾರಂಟರ್ಗಳಿಗೆ ನೋಟಿಸನ್ನು ಕೊಡುತ್ತೆ. ಅದೇ ರೀತಿಯಲ್ಲಿ ಜಾಮೀನುದಾರರಿಗೆ ಸಾಲವನ್ನು ತೀರಿಸಲು ಕೆಲವು ಸಮಯಾವಕಾಶವನ್ನು ಕೂಡ ನೀಡಲಾಗುತ್ತೆ. ಈ ಕಾರಣಗಳಿಂದ ಬೇರೊಬ್ಬ ವ್ಯಕ್ತಿಯ ಸಾಲಕ್ಕೆ ಜಾಮೀನು ಹಾಕುವ ಮುನ್ನ ನಿಮ್ಮ ಜಾಮೀನು ಪತ್ರವನ್ನು ಸರಿಯಾಗಿ ಓದಿಕೊಳ್ಳುವುದು ಅತಿ ಅಗತ್ಯವಾಗಿರುತ್ತೆ. ಜಾಮೀನು ಪತ್ರದಲ್ಲಿ ನೀವು ಆತ ಪಡೆದುಕೊಂಡ ಸಾಲಕ್ಕೆ ಖಾತರಿಯಾಗಿರ್ತೀರಿ ಅಂತ ಬರೆದುಕೊಟ್ಟಿರಲಾಗುತ್ತೆ. ಒಂದು ವೇಳೆ ಆತ ಸಾಲವನ್ನು ತೀರಿಸದೇ ಇದ್ದರೆ ಆ ಸಾಲಕ್ಕೆ ನೀವು ಸಂಪೂರ್ಣ ಜವಾಬ್ದಾರಿಯನ್ನು ಪಡೆದುಕೊಳ್ಳುತ್ತೀರಿ ಅಂತ ಆ ಖಾತ್ರಿ ಪತ್ರದಲ್ಲಿ ಬರೆಯಲಾಗಿರುತ್ತೆ. ಈ ಕಾರಣಗಳಿಂದ ನೀವು ಬೇರೆಯವರ ಸಾಲದ ಪತ್ರಕ್ಕೆ ಸಹಿ ಹಾಕುವ ಮುನ್ನ ಎಚ್ಚರದಿಂದ ಇರ.